ನಮಸ್ಕಾರ ಎಲ್ಲರೂ, ಹೆಂಗದಿರಿ? ಆರಾಮಿದ್ದೀರಿ? ನಾವು ಆರಾಮದೇ ನೋಡ್ರಿ. ನಾನು 2 ದಿನದಿಂದ ಬ್ಲಾಗ್ನ ಹಾಕಕ್ಕೆ ಆಗಾಕತ್ತಿಲ್ಲ ರೀ. ಯಾಕಪ್ಪ ಅಂತಂದ್ರೆ ಕಾರಣ ಅದ ರೀ, ಮತ್ತೇನಿಲ್ಲ. ಮನೆ ಮುಂದೆನೇ ಕೆಲಸಗಳು ಚಾಲೂ ಆಗಿದ್ದಾವ. ಹಂಗಾಗಿ ಗಾಡಿಗಳು ಸೌಂಡು ಅವೆಲ್ಲನೂ ಕೇಳಿಸೋ ಸಂಬಂಧ ಯೂಟ್ಯೂಬ್ ಒಳಗೆ ಬೇರೆ ಸೌಂಡ್ಗಳು ಕೇರ್ ಕಾಪಿ ರೇಟ್ ಆಕ್ಕವ ಅಂತಂದು ಅಂತಾರಲ್ಲ, ಹಾಗಾಗಿ ಮತ್ತೆ ಯಾಕೆ ಸುಮ್ಮ ಸಮಸ್ಯೆ ಆಗಿಗಿತ್ತಲ್ಲ ಅನ್ನೋ ಒಂದು ಕಾರಣಕ್ಕೆ ವಿಡಿಯೋಗಳು ಮಾಡಿ ಹಾಕಿಲ್ರಿ ನಾನು 2 ದಿನದಿಂದ. ಇಲ್ಲಿ ನೀವು ನೋಡಕತ್ತಿರ್ಬೇಕು, ಬೇಕಾದ್ರೆ ತೋರಿಸ್ತೇನೆ ನೋಡ್ರಿ ನಾನು. ಸಲ್ಚಿನ ಸುಮ್ಮಿರವ ನೋಡಮ್ಮ, ನಸೀಬ ಸರಿ ಇಲ್ಲ ವಿಡಿಯೋ ಮಾಡಿ ಹಾಕಕ್ಕೆ. ಎಲ್ಲ ಕಡೆ ಡಿಸ್ಟರ್ಬೆನ್ಸ್ ಡಿಸ್ಟರ್ಬೆನ್ಸ್ ಡಿಸ್ಟರ್ಬೆನ್ಸ್. ಹೌದಲ್ಲ? ಅದೊಳ್ದೆ ಅದಕ್ಕೆ ನೋಡಲ್ಲಿ ಗಾಡಿ ಬರ್ತೈತೆ ನೋಡಿ, ನಿಧಿ ಬಂದಾವೆ, ಬಾ ಮಕ್ಕೋ ಬನ್ನಿ. ನೋಡಿದ್ರಲ್ಲ, ಹಿಂಗೆ ಮನೆ ಮುಂದಿನ ತನಕನೂ ಬರ್ತೈತ್ರಿ. ಈಗ ಇದು ಇಲ್ಲಿಂದ ಈಗ ಏನು ಮಾಡಕತ್ತಾರಲ್ಲ, ಅಲ್ಲಿಂದ ಹಿಡ್ದು ಮತ್ತು ಆ ಕಡೆ ಮುಂದೆ ಒಂದೆಷ್ಟು ದೂರನಷ್ಟು ಅದೆಷ್ಟೋ ಅವರ ಇಂಜಿನಿಯರ್ಸ್ ಗೊತ್ತಾಕತಿ, ಅವರೆಲ್ಲ ಅದು ಮಾಪೆಲ್ಲ ತೊಗೊಂಡು ಮಾಡ್ತಿರ್ತಾರೆ, ಪ್ಲಾಟ್ಫಾರ್ಮ್ ಮಾಡ್ತಾರಂತ. ಹಾಗಾಗಿ ಏ ಚಿನ್ನ ನೋಡಿ ಬರ್ಸಾತಿರೋದು ನೋಡ್ರಿ ಬಾಗ್ಲ. ಹಾಗಾಗಿ ಅವು ಕಟ್ಟು ಸಂಬಂಧಾಗಿ ಅವರು ಅದು ಅಳತಿ ಪ್ರಕಾರ ಕಟ್ಟೋ ಸಂಬಂಧಾಗಿ ಅದು ಅಲ್ಲಿಂದ JCB ಮತ್ತು ಆ ಕಡೆ ಸೈಡೆಲ್ಲ ಸಿಮೆಂಟ್ ಮಾಡಾಕತ್ತಾರ್ರಿ, ಅಂದ್ರೆ ಕಾಂಪೌಂಡ್ ಥರ. ಹಾಗಾಗಿ ಅಲ್ಲಿ JCB ಎಲ್ಲ ಸಿಮೆಂಟ್ ಹಾಕೋದು, ಆ ಸೌಂಡು ಈ ಸೌಂಡು, ಹಾಗಾಗಿ ಮಾಡೋಕ್ಕಾಗಲೇ ಇಲ್ರಿ. ಮತ್ತು ಅವು ಏನರ ಸಮಸ್ಯೆ ಆಗಿಗ್ಯಾವಲ್ಲ ಯೂಟ್ಯೂಬ್ದಾಗ ಮಾಡಿ ಹಾಕುವಾಗ ಅದು ಅಂತಂದು ಹೆದರಿ 2 ದಿನದಿಂದ ಮಾಡಿಲ್ರಿ ನಾನು, ಯೂಟ್ಯೂಬ್ ಚಾನಲ್ಗೆ ವಿಡಿಯೋಗಳು ಹಾಕೋಕ್ಕಾಗಲಿಲ್ಲ. ದಯವಿಟ್ಟು ಕ್ಷಮಿಸ್ರಿ. ಆರಂಭದಲ್ಲೇನ ಭಾಳ ತೊಂದ್ರೆಗಳು ಆಕತ್ ಬಿಟ್ಟಾವ, ಹಾಗಾಗಿ ಭಾಳ ಬೇಜಾರಾಗಕತ್ತೈತಿ ನೋಡ್ರಿ. ಎಷ್ಟೋ ಜನ ನಾ ಅನ್ಕೊಳಕತ್ತಿದ್ನಿ ಯೂಟ್ಯೂಬ್ದಾಗ ಯಾಕೆ ಎಷ್ಟು ಮಂದಿನ ಹಿಂಗೆ ಅರ್ಧಕ್ಕೆ ಅರ್ಧಕ್ಕೆ ನಿಲ್ಲಿಸ್ತಾರ ಅಂಥೇಳಿ. ಖರೆ ಈಗ ನನಗೆ ಎಷ್ಟು ಮಂದಿಗೆ ಹಿಂಗೆಲ್ಲ ತೊಂದರೆ ಆಗಿರ್ತೈತೋ ಏನೋ ಯಾರಿಗೆ ಗೊತ್ತು ಪಾಪ, ಅದಕ್ಕೆ ಹಿಂಗೆ ನಿಲ್ಸಿರ್ತಾರಣ ಅಂತ ಈಗ ಅರ್ಥ ಆಗ್ತೈತಿ. ಎಷ್ಟು ಸುಲಭ ಅಂತ ಅನ್ಕೋತೇವಲ್ಲ ಅಷ್ಟು ಸುಲಭ ಅಂತೂ ಅಲ್ರಿ. ಹಾಗಾಗಿ ಏ ಬರ್ಸ್ಬೇಡ ಬಾ. ಹಾಗಾಗಿ ನಾನು ಎಷ್ಟೋ ಮಂದಿದು ಯೂಟ್ಯೂಬ್ ಚಾನಲ್ಗಳೆಲ್ಲ ಚೆಕ್ ಮಾಡಿದಾಗೆಲ್ಲ ಒಬ್ಬೊಬ್ರು 200ಕ್ಕೆ 300ಕ್ಕೆ ಸಬ್ಸ್ಕ್ರೈಬ್ ಆಗದೆ ಇರೋದಕ್ಕೂ ಕೆಲವೊಂದು ಜನ ಬಿಟ್ಟಾರ ಅಂತ ಹೇಳಿದಾರೆ. ಕೆಲವೊಬ್ರು ಜನ ಪಾಪ ಒಬ್ಬೊಬ್ರದ್ದು ಒಂದೊಂದು ಥರ ಕಾರಣ, ನಂದು ಎಲ್ಲಿ ಹಂಗಾಕತ್ತು ಅಂತಂದು ಭಾಳ ಬೇಜಾರಾಗಕತ್ತೈತ್ರಿ. ಯಾಕಂದ್ರೆ ಬರೀ ಮಾಡಕ್ಕೆ ಆರಂಭ ಆದಾಗಿಂದ ಹಿಡಿದು ಬರೀ ಬಿಡುದೇ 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 ಆಗೈತಿ. ಹಿಂಗಾಗಿ ಒಂಥರ ಬೇಜಾರ್ದಾಗ ಇವತ್ತಿನ ವಿಡಿಯೋ ಮಾಡಾಕತ್ತೆ ನೋಡ್ರಿ. 2 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ ಹಾಕೋದಾಗೈತಿ, ನೋಡೋರಿಗೆ ಒಂಥರ ಬೇಸರ ಆಗೈತೆ ಅನಿಸ್ತೈತಿ. ದಯವಿಟ್ಟು ಯಾರು ಹಂಗೆ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಬೇಕಂತಂದು ಯಾವುದು ನಾ ಮಾಡಾಕತ್ತಿಲ್ಲ.
ಅನಿವಾರ್ಯತೆಗೆ ಹಾಗಾಗಿ ಮಾಡೋಕೆ ಆಗದೆ ಇರೋಂಥ ಸಂದರ್ಭಗಳು ಭಾಳ ಬರಾಕತ್ಬಿಟ್ಟ ನನಗೆ. ಹಾಗಾಗಿ ಅಷ್ಟೇ ನೋಡ್ರಿ, ಆರಂಭಕ್ಕೆ ಕಷ್ಟ ಬಂದ್ರೆ ಮುಂದೇನೋ ಚಲೋ ಆಕೈತೆ ಅಂತಾರೆ, ಏನು ಮುಂದೆ ಚಲೋ ಆಕೈತೆ ನಂಗೆ ಗೊತ್ತಿಲ್ಲ. ಅದ್ರ ಜೊತೆಗೆ ಇನ್ನೊಂದು ಭಾಳ ಬೇಜಾರದ ವಿಚಾರ ಏನಂತಂದ್ರೆ, ಈಗ ಮೊದ್ಲು ಒಂದ್ಸರಿ ನಮ್ಮ ಡೋಸರ್ ಗಾಡಿಗೆ ಇಲ್ಲೇ ಈಗ ಕಮ್ಮಿ ಅಂದ್ರೆ ಒಂದು 5-6 ವರ್ಷ ಆತ್ರಿ ನಾವು ಇಲ್ಲೇ ಕೆಲಸ ಮಾಡಕತ್ತ. ಅದ್ರೊಳಗೆ ಈಗ ನಡು ನಡು ಎಲ್ಲ ಬಿಡಿಸಿದಾಗ ಏನು ಅನಿಸ್ತಿದ್ದಿಲ್ಲ ರೀ. ನಮ್ದು ಈಗ ಆಲ್ರೆಡಿ ಮತ್ತೆ ಗಾಡಿದು ಒಂದು ಕಂತು ಬಂದದ, ಸೀದಾ 1 ಲಕ್ಷ ರೂಪಾಯಿ ಗಾಡಿ ಕಂತು ಕಟ್ಬೇಕು ನಾವು. ಈಗ ನಮ್ಮ ಮಾವಾರಿಗೆ ಆರಾಮಿಲ್ದಕ್ಕೆ ಅಲ್ಲೆಟ್ಟು ದವಾಖಾನೆ ರೊಕ್ಕ ಹಾಕಿ ಹಾಕಿ ಬರಿಗೈ ಹಾಕೊಂತೇವಿ. ಈಗ ಸಡನ್ನಾಗಿ ಫೋನ್ ಸರ್ ಹೇಳ್ತಾರ, ಇಲ್ಲ ನಿಮ್ದು ಒಂದು ತಿಂಗ್ಳು ಗಾಡಿ ನಿಲ್ಲಿಸ್ಬೇಕಾಕತಿ, ಮತ್ತು ಇದು ಮುಂದಿಂದು ಜಾಗಕ್ಕೆಲ್ಲ ಮಣ್ಣು ಹಾಕಿ ಸ್ವಲ್ಪ ಎತ್ತರ ಮಾಡ್ಕೊಳ್ಳೋ ತಕನು ಆಮೇಲೆ ಮತ್ತೆ ಕೆಲಸ ಚಾಲು ಆಕ್ಕವಪ್ಪ, ಅವ ಮತ್ತೆ ಮಾಡುವಂತೆ ಅಂತಂದ್ರಂತ. ಅದೊಂದು ಸುದ್ದಿ ಕೇಳಿದೀವಿ ರೀ. ಹಾಗಾಗಿ ಅದೊಂದು ಸ್ವಲ್ಪ ಬೇಜಾರಾತು, ಇದೊಂದು ಸ್ವಲ್ಪ ಬೇಜಾರಾತು. ಏನು ನಮ್ಮ ಹಣೆ ಬರ ಚಲೋ ಇಲ್ಲ ಏನ, ದೇವ್ರ ಪರಮಾತ್ಮ ಹೆಂಗೆ ಬರ್ದಾನೇನ. ಏನಾರ ಒಂದು ಕನಸು ಕಟ್ಕೊಂಡು ಏನಾರ ಮಾಡಕತ್ತಾಗೊಂಬರಿ ಏನಾರ ಒಂದು ಕೈ ಹಿಡೀತಪ್ಪ ಅನ್ನೋಷ್ಟ್ರಾಗ ಯಾವ್ದಾರ ಒಂದು ವಿಷಯದೊಳಗೆ ಮತ್ತು ಕೈ ಬಿಟ್ಟ ಬಿಟ್ಟಿರ್ತೈತೆ ನಮ್ಮನ್ನು. ಹಾಗಾಗಿ ಭಾಳ ಕೆಟ್ಟ ಅನ್ನಿಸ್ತ್ರಿ. ಹಾಗಾಗಿ 2 ದಿನದಿಂದನೂ ವಿಡಿಯೋ ಮಾಡೋಕ್ಕಾಗದೇ ಇರೋದಕ್ಕೊಂದು, ಈ ಒಂದು ಸುದ್ದಿ ಬಂದಿದ್ದಕ್ಕೊಂದು ಒಂಥರ ಮನಸ್ಸು ಸರಿ ಇದ್ದಿದ್ದಿಲ್ಲ. ಈಗ 1 ಲಕ್ಷ ರೂಪಾಯಿ ಜೋಡಿಸ್ಬೇಕು ನಾವು, ಮತ್ತು ಮನೆಗೂ ಕೊಡ್ಬೇಕು. ಏನಪ್ಪ ಬಂದ ಪರಿಸ್ಥಿತಿ ನಮ್ಗೆ ಅನ್ನಂಗೆ ಆಗ್ಬಿಟ್ಟೈತಿ 2 ದಿನದಿಂದನೂ ಒಂಥರ. ಪಾಪ ನಮ್ಮ ಮನೆಯವ್ರು ಇವತ್ತು ಬೆಂಗ್ಳೂರಿಗೆ ಹೋಗ್ಯಾರ. ಅದು ಇನ್ನೊಂದು ಗಾಡಿದು ಅದು ರಿಪೇರಿ ಬಂದೈತ್ರಿ. ಈಗ ಅದಕ್ಕೆ ಡ್ರೈವರ್ ಬರಾಕತ್ತಾರ. ಅದಕ್ಕೇನು ಹೇಳ್ಕೊಳ್ಳೋ ಅಷ್ಟೇನು ಪೇಮೆಂಟ್ ಇಲ್ರಿ. ಸುಮ್ಮ ಒಂದರಿಂದ ಎರಡು ದುಡ್ಕೊಂತಾವಲ್ಲ ಅನ್ನೋ ಒಂದು ಕಾರಣಕ್ಕೆ ನಾವು ತೊಗೊಂಡ್ವಿ. ಅದೂ ನಮ್ಗೆ ಸ್ವಲ್ಪ ಮೈ ಮೇಲೆ ಆಗ್ಬಿಡ್ತು. ಇಲ್ದಾಗ ಅದೇನ ಅಂತಾರಲ್ಲ, ಹಂಗೆ ಮಾಡ್ಕೊಂಡಂಗೆ ಆಗ್ಬಿಡ್ತು ನಮ್ಗೆ. ಅದು ಇದು ಎಲ್ಲ ಕೂಡಿ ಅಂದ್ಕೂಡ್ಲೇನ ಸ್ವಲ್ಪ ವಜ್ಜಿ ಆಗ್ಬಿಟ್ಟೈತಿ. ಈಗ ಅದ್ರದ್ದು ಏನೇನು ಕೆಲವೊಂದು ರಿಪೇರಿಗಳು ಅದಾವ ಅಂತಂದು ಪಾಪ ರಾತ್ರಿ ರಾತ್ರಿ ಅವ್ರು ಹೋದ್ರು ಅಲ್ಲಿಗೆ. ಇವತ್ತು ಬರ್ತಾರೆ ನಾಳೆ ಬರ್ತಾರೆ ಗೊತ್ತಿಲ್ಲ ರೀ. ಅದು ಹೋಗುವಾಗ ವಿಡಿಯೋ ಮಾಡೋಕ್ಕದು ಆಗಿಲ್ಲ. ಕರೆಂಟಿದು ಒಂದು ತೊಂದ್ರೆ ಭಾಳ ಐತಿ ಇಲ್ಲಿ. ಹಗಲೆಲ್ಲ ಬರೀ ಕರೆಂಟ್ ತೆಗಿಯಾಕತ್ ಬಿಟ್ಟಾರ. ಬೆಳಗ್ಗೆ ಏಳುತ್ತಲೇನೆ ಕರೆಂಟ್ ತೆಗಿತಾರೆ. ಹಂಗೆ ಫೋನ್ಗಳು ಸಮೇತ ಚಾರ್ಜ್ ಇಟ್ಕೊಳಕ್ಕೆ ಆಗಕತ್ತಿಲ್ಲ. ಏನು ಒಂದ ಎರಡ ಥರ ಸಮಸ್ಯೆಗಳು ಒಂಥರ ಭಾಳ ಕೆಟ್ಟ ಅನಿಸ್ತೈತೆ ಒಂದೊಂದು ಟೈಮ್. ಏನು ಹೇಳ್ಕೊಳ್ಬೇಕಂತನೂ ಗೊತ್ತಾಗೋದಿಲ್ಲ, ಹಾಗೆಲ್ಲ ಆಕ್ಕವ್ರಿ ಇಲ್ಲಿ. ಈಗ ಆ ಗಾಡಿ ನಿಲ್ಲಿಸ್ತಾರಂತ ಅಂದ್ಕೂಡ್ಲೆ ಕಂತಿ ಹೆಂಗಪ್ಪ ಅನ್ನೋದು ಗಂಡ ಹೆಂಡತಿ ಚಿಂತೆ ಬಂದ್ಬಿಟ್ಟೈತ್ರಿ. ಈಗ 1 ರೂಪಾಯಿ 2 ರೂಪಾಯಿ ಬಿಡಪ್ಪ, 20-30 ಸಾವಿರನ ಎಲ್ಲ ಜೋಡಿಸ್ಬೋದು ಬಿಡು, ಯಾರು ಕೊಡ್ತಾರ ಅನ್ಬೋದು. 1 ಲಕ್ಷ ರೂಪಾಯಿ ಕಟ್ಬೇಕ್ರಿ ನಾವು, ಕಟ್ಟಿದ್ರೆ 1 ರೂಪಾಯಿ ಕಡಿಮೆ ಇಲ್ಲ. ಹಾಗಾಗಿ ಏನು ದೇವ್ರ ಹಸ್ತನೋ ಗೊತ್ತಿಲ್ಲ. ಅದ ಬೇಜಾರದೊಳಗೆ ಇವತ್ತು ಒಂದು ವಿಡಿಯೋ ಮಾಡಕತ್ತೆ ನೋಡ್ರಿ. ಏ ಬಾ, ನೀ ಒಳ ಬಾ ಬಾ. ಏನೇನು ಕಸ ಸಿಗ್ತೈತೆ, ಏನೇನು ಕಡ್ಡಿ ಸಿಗ್ತದ ನೋಡ್ರಿ, ತೊಗೊಂಡು ಆಟ ಆಡಕತ್ತಿರು. ಏನದು? ನಮಸ್ತೆ ಮಾಡು ಎಲ್ಲರಿಗೂ, ನಮಸ್ತೆ ಮಾಡು, ನಮಸ್ತೆ ಮಾಡು, ನಮಸ್ತೆ ಮಾಡು. ಹಾಂ, ಎಲ್ಲರಿಗೂ ಒಂದು ಪಾ ಕೊಡು, ಪಾ ಕೊಡು. ಹಾಂ, ಕುಂಕ ಬ ಸಾಕು, ಪಾ ಕೊಡು ಎಲ್ಲರಿಗೆ. ಹಂಗಾಗಿ ಒಂಥರ ಮನ್ಸಿಗೆ ಕೆಟ್ಟ ಕಾಸ ವಿಡಿಯೋ ಮಾಡಿಲ್ರಿ. ಈಗ ಮನೆ ಕಡೆ ಹೇಳಿದ್ರೆ ಏನು ಬಂದು ಇನ್ನು ಬರೀ ಈಗ ಒಂದು ತಿಂಗಳು ಆತು ಅಷ್ಟೇ ರೀ, ನಾವು ಭಾಳ ದಿನಾರ ಆಗಿಲ್ಲ. ಇನ್ನು ಒಂದು ತಿಂಗ್ಳು ಪೇಮೆಂಟ್ ಸೂರ ಪೇಮೆಂಟ್ ಸಮೇತ ಸರಿಯಾಗಿ ನಮ್ಗೆ ಸಿಗ್ಲಿಲ್ಲ. ಯಾಕಂದ್ರೆ ನಡುವೆ ಒಂದು 20 ದಿನ ಬಿಟ್ಟಿತ್ತು. ಹಿಂಗೆ ವಿಡಿಯೋ ಮಾಡಕತ್ತಾಗ ಮಾತಾಡಕತ್ತಾಗ ಗಾಡಿಗಳು ಬರೋ ಸಂಬಂಧ ಅರ್ಧ ಏ ಚಿನ್ನ ಹಳ ಹಾಕೊಂಡ್ ನೋಡ್ರಿ ಬಾಯ್.
ನೋಡ್ತಿದ್ದಂಗೆ ಹಳ್ಳ ಹಾಕೋತಾಳ. ಮತ್ತು ಏನು ಅದಕ್ಕೇನು ಪರಿಹಾರ ಅಂತಲೂ ಗೊತ್ತಾಗೋಲ್ತು ನೋಡ್ರಿ. ಅದು ಹೊರಗೆ ಬಿಡಾಕನ ಕಷ್ಟ ಆಗ್ಯದ ಆಕಿನ ಒಬ್ಬಾಕಿನ ಅದು ಅರ್ಬಿ ಕಿತ್ತು ಹಾಕಕತ್ ನೋಡ್ರಿ ಎಲ್ಲ ಬಾಕ್ಸ್ನ ಇನ್ನು. ಹಾಗಾಗಿ ವಿಡಿಯೋ ಹಾಕಿಲ್ರಿ, ಯಾರು ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಈಕೇನು ಚಾಲೂ ಮಾಡಿಳು ನಡ್ಬರ್ಕ 2 ದಿನಕ್ಕೊ 3 ದಿನಕ್ಕೊಮ್ಮೆ ವಿಡಿಯೋ ಹಾಕಕತ್ತಾಳ ಅಂಥೇಳಿ. ನೋಡಣ್ರಿ, ನಮ್ಮ ನಸೀಬ್ನ್ಯಾಗ ಏನೈತೆ ಅದು ಆಕೈತಲ್ಲ. ಅದೇನೋ ಹುಟ್ಟಿದ 5 ದಿನಕ್ಕಂದ ಶೆಟ್ಟಿಗೆ ರಂಡಿ ಬರ್ದಿರ್ತಾಳಂತ, ಇವ್ರ ಇವ್ರ ಜೀವನದಾಗ ಹಿಂಗೆ ಹಿಂಗೆ ಆಗ್ಬೇಕು ಅನ್ನೋ ಅಂಥದ್ದು ಹಂಗೆ ಆಕತಿ. ಅದೇನು ಯಾರೇನು ಹೇಳಿದ್ರು ತಪ್ಸೋಕ್ಕಾಗಲ್ಲ, ಮಾಡೋಕ್ಕೂ ಆಗಲ್ಲ. ಆದರೂ ಒಂದು ಕಡೆ ಬೇಜಾರು ಭಾಳ ಐತಿ. ಸೊ ಬರೀ ಒಂದು ಬಂದು ಭಾಳ ದಿನ ಆಗಲಿಲ್ಲ, ಮತ್ತೆ ಹಿಂಗಂದ್ರಲ್ಲ ಅನ್ನೋದೊಂದು. ನೋಡಣ್ರಿ ಏನಾಕೈತೆ ಗೊತ್ತಿಲ್ಲ. ಏನು ಪಾಲಿಗೆ ಬಂದಿದ್ದು ಪಂಚಾಮೃತ ಇರಲ್ಲ, ಉಣ್ಣಬೇಕಾ ಒಲ್ಲೆ ಅನ್ನಕನು ಬರೋದಿಲ್ಲ, ಬಿಟ್ಟು ಹೋಗಾಕಂತೂ ಮೊದ್ಲಕ್ಕ ಬರೋಂಗಿಲ್ಲ. ಏನು ಬಂದರೂ ಅನ್ಭವಿಸ್ಬೇಕಾಗೈತಿ, ಅನ್ಭವಿಸ್ತೀವಿ. ಏನು ಎಷ್ಟೋ ವರ್ಷ ಎಷ್ಟೋ ಕಷ್ಟಗಳ್ನ ಉಂಡೇವಂತ ಏನು ಆಕೈತಾಗ್ಲಿ. ಅದಕ್ಕೆ ಯಾರು ಬೇಜಾರು ಮತ್ತೊಂದ್ಸರಿ ಕೇಳತ್ತೇನೆ ರೀ, ಎಲ್ಲರಿಗೂ ಸಾರಿ ರೀ. ಬೇಕಂತ ವಿಡಿಯೋಗಳು ಹಾಕೋದೇನು ಬಿಡಾಕತ್ತಿಲ್ಲ, ಮಾಡಬೇಕು ಅನ್ನೋ ಆಸೆ ಪಟ್ಟ ನಾನು ಯೂಟ್ಯೂಬ್ ಚಾಲೂ ಮಾಡೇನಿ. ಅಂಥದ್ರೊಳಗೆ ಬೇಕು ಬೇಕಂತ ಮಾಡಾಕಿ ಅಂತೂ ಮೊದ್ಲೇಕ ಅಲ್ಲ. ಇದ್ರಾಗ್ರ ಏನು ದೇವ್ರ ಕೈ ಹಿಡಿತಾನೋ ಅನ್ನೋ ಆಸೆಕ ಮಾಡಾಕತ್ತಿರೋದಂತೂ ಖರೆ ಐತಿ. ಏನು ನಂಗೆ ಕೆಲವೊಂದು ಟೈಮ್ ವಿಡಿಯೋ ಮಾಡಕತ್ತಾಗ ಏನು ಮಾತಾಡ್ಬೇಕು ಏನು ಹೇಳ್ಬೇಕು ಅಂತಲೇ ಗೊತ್ತಾಗಲ್ಲ, ಏನು ತಿಳ್ಕೊತಾರ ಏನು ಅನ್ನೋಂಗೆ ಆಕೈತಿ. ನೋಡೋಣ್ರಿ ಮುಂದೆ ಏನಾಕೈತೆ ಅನ್ನೋದು. ದಯವಿಟ್ಟು ಯಾರು ಬೇಜಾರು ಹಾಕೋಬೇಡ್ರಿ. ಹಂಗೆ ವಿಡಿಯೋ ನೋಡಿದವರೆಲ್ಲ ಸಬ್ಸ್ಕ್ರೈಬ್ ಆಗ್ರಿ ಕೇಳ್ಕೊಳತ್ತೇನ್ರಿ. ತಪ್ಪಾಗಿದ್ರೆ ಕ್ಷಮಿಸ್ರಿ, ತಿದ್ದುಕೊಳಕ್ಕೆ ಒಂದು ಟೈಮ್ ಕೊಡ್ರಿ, ಸಮಯ ಕೊಡ್ರಿ. Thanks ರೀ.